ಹೆಲೋ ಸ್ನೇಹಿತರೆ, welcome back to another video. ನೀವು ನೋಡ್ತಾ ಇದ್ದೀರಾ Bhavya Kiran Raj channel. Early morning ಬೇಗ ಎದ್ದು ರೆಡಿಯಾಗಿ ನಾವು ಹೊರಟಿದ್ದೀವಿ ಸನ್ರೈಸ್ ನೋಡಲಿಕ್ಕೆ.
ಹಲೋ ಸ್ನೇಹಿತರೆ, welcome back to another video. Yes, this is Kanyakumari. ನಾವು ಹೋಗ್ತಾ ಇದ್ದೀವಿ ಸನ್ರೈಸ್ಗೆ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಬೇಗ ರೆಡಿ ಆಗಿದ್ದೀವಿ, ಹೋಗ್ಬೇಕಿನ್ನೇನು. ಸೊ ಫ್ರೆಂಡ್ಸ್ ಬರೋರಿದ್ದಾರೆ, ವೈಟಿಂಗ್ ಫಾರ್ ಫ್ರೆಂಡ್ಸ್.
ಸೊ 5:30ಗೆಲ್ಲ ನಾವು ರೆಡಿಯಾಗಿ ಹೊರಗೆ ನಿಂತಿದ್ದೀವಿ. ಆಟೋ ಅವರಂತೂ ಸನ್ರೈಸ್ಗೆ ಕರ್ಕೊಂಡು ಹೋಗ್ತೀವಿ, ಬನ್ನಿ ಮೇಡಮ್ ಬನ್ನಿ ಮೇಡಮ್ ಅಂತ ಎಲ್ಲರಿಗೂ ಕರಿತಾಯಿದ್ರು. ಬಟ್ ವಾಕಬಲ್ ಚೆನ್ನಾಗಿರುತ್ತೆ, ಫ್ರೆಂಡ್ಸ್ ಜೊತೆ ವಾಕ್ ಮಾಡ್ತಾ ಹೋಗೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ವಾಕ್ ಮಾಡ್ತಾ ಹೋಗ್ತಾ ಇದ್ದೀವಿ. ಈ ವಾಕ್ ಮಾಡಿ ಹೋಗೋದ್ರಿಂದ ಏನಪ್ಪ ಅಡ್ವಾಂಟೇಜು ಅಂತಂದರೆ, ಸುತ್ತಲೂ ನೇಚರ್ ನೋಡ್ಬೋದು, ಅರ್ಲಿ ಮಾರ್ನಿಂಗ್ ಮೋಡ, ಆ ಮೋಡಕ್ಕೆ ಆ ಸೂರ್ಯನ ರಿಫ್ಲೆಕ್ಟ್ ಆಗ್ತಿರುವಂಥದ್ದು, ಆಗ್ತಾನೆ ಬರ್ತಾ ಇರೋವಂಥ ಸೂರ್ಯನ ಎಲ್ಲನೂ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು. ಸೊ ನಾವು 5:30ಗೆಲ್ಲ ಬಂದ್ಬಿಟ್ವಿ. ಅಷ್ಟರಲ್ಲಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಫುಲ್ಲು ಕ್ರೌಡು. ಸನ್ರೈಸ್ಗಂತಲೇ ಇವರು ಈ ಟೈಮ್ಗೆ ಇಲ್ಲಿ ರೀಚ್ ಆಗ್ತಾರೆ ಅನಿಸುತ್ತೆ. ಇನ್ನೂ ಲೈಟ್ಸ್ ಆಫ್ ಆಗಿಲ್ಲ, ಅಷ್ಟೊಂದು ಜನ ಅಲ್ಲಿ ಸೇರಿದರು. ಒಂದೊಂದು ಸತಿ ಅನಿಸುತ್ತೆ ನಮ್ಮೂರಲ್ಲೂ ಸನ್ರೈಸ್ ಆಗುತ್ತಪ್ಪ, ಯಾರೂ ನೋಡಲ್ಲ ಅಂತ. ಬಟ್ ಇಲ್ಲಿ ಬೀಚ್ನ ನಡುವೆ ಆ ಸಮುದ್ರದ ಅಂಚಲ್ಲಿ ಸನ್ ಏನಿರ್ತಾನೆ, ಸೂರ್ಯ ಏನಿರ್ತಾನೆ, ಅವನು ಎದ್ದು ಬರೋದು ನೋಡೋದೇ ಒಂದು ಖುಷಿ ಅಲ್ವಾ. ಸೊ ಹಾಗಾಗಿ ಆ ಅಲೆಗಳ ಮಧ್ಯೆ ಅವನು ಬರೋದಕ್ಕೆ ಕಾಯ್ತಾ ಕೂತಿದ್ದೀವಿ. ಬಟ್ ನಾವೆಲ್ಲ ಕಾಯ್ತಿದ್ದೀವಲ್ವ, ಅದಕ್ಕೆ ಅವನು ಬೇಕು ಬೇಕು ಅಂತಲೇ ಲೇಟ್ ಮಾಡ್ತಿದ್ದಾನೆ. ಇಲ್ಲಿ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಸೂರ್ಯನ ಬಗ್ಗೆ. ಹೌದು, ಖಂಡಿತ ಅಷ್ಟೊಂದು ಜನ ಅವನಿಗಾಗಿ ಕಾತಿದ್ದಾರೆ, ಬಟ್ ಅವನು ಬರೋದು ತಡ ಆಗ್ತಿದೆ. ಬಟ್ ಇವತ್ತು ನಾವು ಹೋಗಿದ್ದ ದಿನ 6:15ಕ್ಕೆ ಸನ್ರೈಸ್ ಅಂತ ಹೇಳ್ತಿದ್ರು. ನಾವೆಲ್ಲ 5:30ಗೆ ಹೊರಟ್ಬಿಟ್ಟಿದ್ದೀವಿ, ಅದಕ್ಕೆ ಅವನಿಗೆ ಕೋಪ ಬಂದಿದೆ ಅನಿಸುತ್ತೆ. ಸೊ ಫೈನಲಿ ಬರ್ತಾನೆ ಅಂತ ಕಾಯ್ಕೋತ ಕೂತಿದ್ವಿ. ಅಷ್ಟರೊಳಗಡೆ ಎಷ್ಟೊಂದು ಜನ ಶಾಪಿಂಗ್ಗೆ ಅಂತ ರೆಡಿ ಆಗಿಬಿಟ್ಟಿದ್ರು. ಎಲ್ಲ ಶಾಪಿಂಗ್ ಏರಿಯಾನೂ ಓಪನ್ ಆಗಿಬಿಟ್ಟಿತ್ತು ಅಷ್ಟು ಬೇಗ. ಏಕೆ ಅಂತಂದರೆ ಸನ್ರೈಸ್ಗೆ 5 ಗಂಟೆಗೆ ಇಲ್ಲಿ ಜನ ಸೇರ್ತಾರೆ. ಯಾಕೆ ಅಂತಂದರೆ ನಮಗೆ ಪ್ಲೇಸ್ ಸಿಗಲ್ಲ ನೋಡಲಿಕ್ಕೆ ಅಂದ್ಬಿಟ್ಟು ಎಲ್ಲ ಬೇಗ ಬಂದು ಸೆಟಲ್ ಆಗಿಬಿಟ್ಟಿರ್ತಾರೆ. ಇನ್ನು ಇಲ್ಲಿ ನೋಡ್ತಿದ್ದೀರಲ್ಲ, ಇದೊಂದು ಸ್ಟ್ಯಾಚು. ಇದು ಮೊದಲು ಒಂದು ದೊಡ್ಡ ಕಲ್ಲು ಬಂಡೆ ಇತ್ತಂತೆ, ಈಗ ಅದನ್ನು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಂದು ಸ್ವಾಮಿ ವಿವೇಕಾನಂದ ಅವರ ಸ್ಟ್ಯಾಚು ಇದೆ, ಹಾಗೆಯೇ ತಿರುವಳ್ಳೂರ್ ಅವರ ಒಂದು ಸ್ಟ್ಯಾಚು ಕೂಡ ಅಲ್ಲಿದೆ. ಅವರು ಈ ಸಮುದ್ರವನ್ನು ಅಂದರೆ ಈ ದಡದಿಂದ ಹೋಗಿ ಆ ಕಲ್ಲಿನ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ತಿದ್ರಂತೆ. ಅದು ಈಜ್ಕೊಂಡೋಗಿ ಧ್ಯಾನ ಮಾಡ್ತಿದ್ರಂತೆ. I don't know ಇಷ್ಟು ಫೋರ್ಸ್ ಇದೆ, ಹೇಗೆ ಈಜ್ಕೊಂಡೋಗಿ ಧ್ಯಾನ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು. ಬಟ್ ಹಿಂದೆ ನಡೆದಿರೋದು ಹೇಳಿದಾಗ ಒಂದೊಂದು ನಂಬಬೇಕಾಗತ್ತಲ್ವ. ಎಸ್, ಸಮುದ್ರದ ಅಲೆಗಳ ಫೋರ್ಸ್ ಎಷ್ಟಿತ್ತು ಅಂತಂದರೆ ತುಂಬ ತುಂಬ ಹೆಚ್ಚಿತ್ತು. ಅರ್ಲಿ ಮಾರ್ನಿಂಗ್ ಒಂದು ಸ್ವಲ್ಪ ಕಡಿಮೆ ಅಂತೆ, ಬಿಸಿಲು ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಇಲ್ಲಿದ್ದವರು ಹೇಳ್ತಾಯಿದ್ರು. ಜೊತೆಗೆ ನಾವು ಮೇಲೆ ನಿಂತ್ಕೊಂಡು ನೋಡ್ತಿದ್ವಿ. ಆಮೇಲೆ ಒಂದು ಸ್ವಲ್ಪ ಬೆಳಕು ಆಗ್ತಾ ಆಗ್ತಾ ಸನ್ ಕಾಣೋದಕ್ಕೆ ಶುರುವಾಗ್ತಾನೆ ಇನ್ನೇನು ಅನ್ನೋದ್ರೊಳಗಡೆ ನಾವು ಇನ್ನು ಸ್ವಲ್ಪ ಕೆಳಗಿಳಿದು ಹೋದ್ವಿ. ಇಲ್ಲಂತೂ ತುಂಬ ಡೇಂಜರಸ್ಸು, ತುಂಬ ಜಾರುತ್ತೆ, ಬಿ ಕೇರ್ಫುಲ್ಲಾಗಿ ಓಡಾಡಬೇಕಾಗತ್ತೆ. ಸೊ ನೋಡ್ತಿರ್ಬೋದು ಎಷ್ಟೊಂದು ಜನ ಫೋಟೋಸ್ ಎಲ್ಲ ತಗೊಂಡು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳಿ. ನಾವು ಹೋಗಿದ್ದಂಥ ಅಷ್ಟು ಟೀಮು ಒಂದೊಂದು ಕಡೆ ಹೊರ್ಟೋಗ್ಬಿಟ್ಟಿದ್ರು, ಎಲ್ಲರೂ ಒಂದು ಕಡೆ ಅಂತೂ ಇರಲಿಲ್ಲ. ಎಸ್, ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ವ್ಯೂ ಅಂತ. ಇದು ಅರ್ಲಿ ಮಾರ್ನಿಂಗ್ನ ವ್ಯೂ, ಇನ್ನೂ ಸನ್ ರೈಸ್ ಆಗಿಲ್ಲ, ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. ಬಟ್ ನೋಡ್ತಿರ್ಬೋದು ಯಾವ ರೀತಿ ವೆದರ್ ಇದೆ, ಎಲ್ಲರೂ ಯಾವ ಥರ ಕಾಯ್ತಿದ್ದಾರೆ. ನಾನು ಹೇಳ್ತಿದ್ನಲ್ಲ ಜಾರ್ತಾರೆ ಅಂತ, ಆಲ್ರೆಡಿ ಒಂದು ಪೇರ್ ಜಾರಾದ್ರು ಅಲ್ಲಿ. ಸೊ ಅಲ್ಲಿ ನಾನು ಹೇಳ್ತಿದ್ದೆ ಏನಪ್ಪ ಇವರಿಗೆ ಗೊತ್ತಾಗಲ್ವಾ ಅಂತೇಳಿ. ಜಾರ್ ಬೀಳೋರನ್ನ ನೋಡಿ ನಾವಂತೀವಿ, ನಾವು ಜಾರ್ದಾಗಲೇ ನಮಗೆ ರಿಯಾಲಿಟಿ ಗೊತ್ತಾಗೋದು. ಎಸ್, ಇಲ್ಲಿ ನೋಡ್ತಿರ್ಬೋದು ಒಂದು ಸಣ್ಣ ಬಿಂದಿ ಥರ ಶುರು ಆಗ್ತಿದೆ. ನಮ್ಮ ಸೂರ್ಯಪ್ಪ ಬರೋದಕ್ಕೆ ಶುರು ಮಾಡಿದ್ದಾನೆ. ಅದು ಕಂಡೂ ಕಾಣ್ದಂಗೆ ಒಂದೇ ಒಂದು ಚುಕ್ಕೆ ಥರ ಕಾಣಿಸ್ತಿದ್ದಾನೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಿರೋವಂಥ ಕ್ಷಣ ಬಂದಾಯಿತು. ಓ ಅಂತ ನೋಡೋದಷ್ಟೇ. ಇನ್ನು ಎಷ್ಟು ಪುಟ್ಟದಾಗಿ ಕಾಣ್ತಿದ್ದಾನೆ ಅಂತಂದರೆ ಅವ್ನು ಬರಲಿ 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 ಅಂತ ನಾವೆಲ್ಲ ಕಾಯ್ತಿದ್ದೀವಿ. ಬಟ್ ನಿಧಾನಕ್ಕೆ ಒಂಚೂರು ಸುಳಿವು ಕೊಟ್ಟ. ಈಗ ಎಲ್ಲರೂ ನೋಡೋದಕ್ಕೆ ಶುರು ಮಾಡಿಕೊಂಡ್ರು, ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ಶುರು ಮಾಡಿದ್ರು. ಬಟ್ ಅವ್ನು ಡೈರೆಕ್ಟ್ ಮೇಲೆ ಬಂದಾಗ ಯಾರೂ ಅಲ್ಲಿರಲ್ಲ, ಬಿಸಿಲು ಬಿಸಿಲು ಅಂತ ದೂರ ಹೋಗ್ಬಿಡ್ತಾರೆ. ಬಟ್ ಆ ಮುದ್ದು ಸೂರ್ಯನ ನೋಡೋಕ್ಕೆ ತುಂಬ ತುಂಬ ಲಕ್ಷಣವಾಗಿದ್ದ. ಸೊ ಯಾರಿಗೆ ಯಾವ ಥರ ಬೇಕೋ ಆ ಥರದ್ದೆಲ್ಲ ಫೋಟೋಸ್ನ ತಗೊಂಡ್ವಿ. ಸೊ ಎಸ್, ನೋಡ್ತಿದ್ದೀರಲ್ಲ ಆ ಒಂದು ಮೂಮೆಂಟಲ್ಲಿ ತೆಗ್ದಂಥ ಫೋಟೋಸ್ ಇದು ಸನ್ರೈಸ್ ಆದಾಗ ತುಂಬ ತುಂಬ ಚೆನ್ನಾಗಿತ್ತು. ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ, ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಒನ್ಸ್ ಇಲ್ಲಿ ವಿಸಿಟ್ ಮಾಡಿ, ತುಂಬ ಖುಷಿ ಪಡ್ತೀರಾ. ವಿಡಿಯೋದಲ್ಲಿ ನೋಡೋದಕ್ಕಿಂತ ಇಲ್ಲಿ ಹೋಗಿ ನೋಡೋದು ಬೆಸ್ಟ್ ಅನಿಸುತ್ತೆ. ತಮಿಳ್ನಾಡು ಅಲ್ಲಿ ಬೆಸ್ಟ್ ಪ್ಲೇಸ್ ಇದಾಗಿತ್ತು.
ಈಗ ಸರಿ ನೋಡು. ಕೂದಲು ನಾನು ಹಾರ್ಡ್ ಬರ್ತಾ ಇರಲ್ಲ. ಇಲ್ಲ ಹಂಗೆ ಚಿಕ್ಕದಾಗಿ ಈ ಥರ. ಈಗ ಇದನ್ನ ಈ ಥರ ಹಾಕಿ.
ಏ.
ಎಸ್, ಇವರು ನಮ್ಮೆಲ್ಲರ ಫೇವ್ರೇಟ್ ಮಹೇಶ್ ಸರ್. ಇವರು ನಮ್ಮೆಲ್ಲರಿಗೂ ಒಂದಷ್ಟು ಫೋಟೋಸ್ನ ತೆಕ್ಕೊಟ್ರು. ತುಂಬ ಎಕ್ಸ್ಪರ್ಟ್ ಇವರು ಫೋಟೋ ತೆಗೆಯೋದ್ರಲ್ಲಿ, ತುಂಬ ಚೆನ್ನಾಗಿ ಫೋಟೋಸ್ನ ನಮಗೆ ತೆಕ್ಕೊಟ್ರು. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ ರೂಮ್ ಕಡೆ. ಅಲ್ಲಿ ನಮಗಾಗಿ ಕಾದಿತ್ತು ಪೂರಿ.
ಸರ್, ಹಾಂ ಸರ್. ಫೋನ್ ಇಸ್ಕೊಳ್ರಿ ಸರ್. ನಮ್ಮ ಪ್ಲೇಟ್ ಪ್ಲೇಟ್ ಹಾಕ್ಬಿಟ್ಟಿನಾರು ಈ ಕಡೆ ಇಡೀ.
ಇನ್ನು ಪೂರಿ ಜಾಸ್ತಿ ಬೇಕಾಗುತ್ತಲ್ವ, ಅದಕ್ಕೆ ನಾವೆಲ್ಲ ಸ್ಟೂಡೆಂಟ್ಸ್ ಸೇರಿಕೊಂಡು ಲಟ್ಸೋದಕ್ಕೆ ಶುರು ಮಾಡಿದ್ದೀವಿ. ನಮ್ಮ ಜೊತೆ ಶಂಕರ್ ಸರ್ ಕೂಡ ಬಂದರು. ಅವರು ಬ್ಯಾಚುಲರ್ ಆಗಿದ್ದಾಗ ಎಲ್ಲ ರೀತಿ ಅಡುಗೆ ಮಾಡ್ತಿದ್ದೆ ಅಂತ ಕೂಡ ಹೇಳ್ತಾಯಿದ್ರು. ಜೊತೆಗೆ ಹೆಣ್ಮಕ್ಳೆಲ್ಲ ಕೂಡ ಅಡುಗೆ ಕಲ್ತ್ಕೊಳ್ಳೇಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ನಮ್ಮ ಜೊತೆ ಮಿಂಗಲ್ ಆಗ್ತಾ ಟೂರ್ನ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಸನ್ರೈಸ್ಗೆ ಹೋಗಿದ್ರಿಂದ ಬೇಗ ಎದ್ದಿದ್ವಿ, ತುಂಬ ಓಡಾಡಿದ್ದೀವಿ, ಎಲ್ಲರಿಗೂ ಹಸಿವು ಜಾಸ್ತಿ ಆಗಿತ್ತು. ಜೊತೆಗೆ ಸ್ಪೆಷಲ್ ತಿಂಡಿ ಕೂಡ ಇವತ್ತಿತ್ತು. ಏನಪ್ಪ ಅಂತಂದರೆ ಪೂರಿ, ಸಾಗು, ಚಟ್ನಿ ಮತ್ತು ಚಿತ್ರಾನ್ನ ಇತ್ತು. ಇನ್ನು ಎಲ್ಲ ಅಡುಗೆ ರೆಡಿ ಆಗಿದ ತಕ್ಷಣ ನಮಗೆ ಒಂದೇ ಸತಿ ಎಲ್ಲರಿಗೂ ಬಿಸಿ ಬಿಸಿ ಬಡಿಸ್ತಿದ್ರು. ಅಡುಗೆ ಅಂತೂ 5 ಜನ ಬಂದಿದ್ದರು. ತುಂಬ ಫ್ರೆಂಡ್ಲಿ ಇವರು. ಎಲ್ಲರಿಗೂ ಸಹ ರುಚಿ ರುಚಿಯಾಗಿ ಅಷ್ಟೂ ಟೈಮು ಊಟನ ಬಡಿಸಿದ್ದಾರೆ. Thank you so much ಎಲ್ಲರಿಗೂ. ಪ್ರತಿದಿನವೂ ಅಷ್ಟೇ ಸ್ಪೆಷಲ್ ಸ್ಪೆಷಲಾಗಿ ಯಾವುದೂ ಊಟ ರಿಪೀಟ್ ಆಗ್ದಂಗೆ ಎಲ್ಲರಿಗೂ ಇಷ್ಟ ಆಗೋ ರೀತಿ ಇವರು ಅಡುಗೆಗಳನ್ನು ಮಾಡ್ತಿದ್ರು. ಹಾಗೆಯೇ ಎಲ್ಲೂ ಬೇಜಾರು ಮಾಡ್ಕೊಂಡಿಲ್ಲ. ನಾವೆಲ್ಲ ಊಟ ಆದಮೇಲೆ ಅವರು ಊಟ ಮಾಡ್ತಿದ್ರು. ಸೊ ಬೆಸ್ಟ್ ಅಡುಗೆಯವರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ thank you so much, thank you so much ಅಂತ ಮತ್ತೊಮ್ಮೆ ಈ 5 ಜನಕ್ಕೆ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಒಂದಷ್ಟು ಫನ್ ಅಂತೂ ಇದ್ದೇ ಇರುತ್ತೆ ಎಲ್ಲ ಟೈಮು ನಮ್ಮದು. ಸೊ ನೋಡಿ ಯಾವ ರೀತಿ ಫನ್ ಮಾಡ್ತೀವಿ ಅಂತ.
ಏನ್ ಇಷ್ಟೊಂದು ಖುಷಿ ಎಲ್ಲಾರ್ಗೂ? ಪೂರಿ ಇರೋದು ಖುಷಿನಾ? ಎನಕ తెలుసు, ಎನಕ ರಂಬ ವಚ್ಚ ವಚ್ಚ ತಿನ್ನಲ್ಲ, ಡಯಟ್ ಇವತ್ತು.
ಎಸ್, ನೋಡಿದ್ರಲ್ಲ, ಎಲ್ಲರೂ ಬಡಿಸ್ಕೊಂಡಾದಮೇಲೆ ಈ ರೀತಿ ಸರ್ಕಲ್ ಮಾಡ್ಕೊತ ಕೂತ್ಕೊತೀವಿ. ನಮ್ಮ ಜೊತೆಗೆ ಸರ್ ಕೂಡ, ಶಂಕರ್ ಸರ್, ಮಹೇಶ್ ಸರ್ ಕೂಡ ಬಂದು ಕೂತ್ಕೊಂಡು ಊಟ ಮಾಡ್ತಿದ್ರು. ಸೊ ನಮ್ಮ ಸರು ನಮ್ಮ ಮಧ್ಯೆ ಯಾವುದೇ ಟೀಚರು ಮಕ್ಕಳ ಬಾಂಧವ್ಯಕ್ಕಿಂತ ಹೆಚ್ಚು ಒಂಥರ ಫ್ರೆಂಡ್ಲಿ ಬಾಂಡ್ ಬೆಳೆದುಬಿಟ್ಟಿತ್ತು. ಈ ಟೂರಲ್ಲೇ ತುಂಬ ಹತ್ತಿರ ಆದ್ವಿ ನಮ್ಮ ಸರ್ಗಳೊಟ್ಟಿಗೆ ನಾವು ಅಂತ ನನಗೆ ಅನಿಸೋದಕ್ಕೆ ಶುರುವಾಯಿತು. ಫೈನಲಿ ಟಿಫನ್ ಮಾಡಿಕೊಂಡು ನಾವು ಬೋಟಿಂಗ್ ಹೋಗೋಣ ಅಂತ ಹೊರಟ್ವಿ. ನಾವು ಹೋಗೋದ್ರೊಳಗಡೆ ಸುಮಾರು 2-2.5 ಕಿಲೋಮೀಟರ್ಗಳಷ್ಟು ಕ್ಯೂ ಶುರುವಾಗ್ಬಿಟ್ಟಿದೆ. ನಮಗೆ ಹೋಗೋಣವಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಒಂದಷ್ಟು ಜನ ಅಲ್ಲಲ್ಲೇ ಬಂದು ಸೇರ್ಕೋತಾ ಇದ್ರು. ಎಷ್ಟೊಂದು ಬಿಸಿಲಿತ್ತು ಅಂತಂದರೆ ದೇವರೇ ಹೇಳಲೇಬೇಡಿ, ಅಷ್ಟೊಂದು ಬಿಸಿಲು. ಈ ಸೂರ್ಯನ ನೋಡೋಕ್ಕೆ ಬೆಳಗ್ಗೆ ಕಾಯ್ತಾ ಇದ್ವಿ, ಈಗ ಯಾಕಪ್ಪ ಬಂದೆ ಅಂತ ನಾವೇ ಹೇಳ್ತಾ ಇದ್ದೀವಿ, ಹಾಗಾಗ್ಬಿಟ್ಟಿತ್ತು. ಇನ್ನು ಆ ಕಡೆ ಈ ಕಡೆ ಸಾಕಷ್ಟು ಶಾಪಿಂಗ್ ಏರಿಯಾ, ಶಾಪಿಂಗ್ ನಡೆಸ್ಕೊತ ನಾವು ಕ್ಯೂ ಅಲ್ಲಿ ಸಾಕ್ತಾ ಇದ್ವಿ. ಹೆಚ್ಚು ಶಾಪಿಂಗ್ ಮಾಡಿದ್ದು ಅಂತಂದರೆ ಸನ್ ಗ್ಲಾಸಸ್ಸು ಮತ್ತು ಹ್ಯಾಟ್ಗಳು. ಇದು ಬೇಕೇ ಬೇಕಲ್ವಾ. ನಾನಂತೂ ಮನೆಯಿಂದ ತೊಗೊಂಡೋಗಿದ್ದೆ. ಒಂದಷ್ಟು ನನ್ನ ಫ್ರೆಂಡ್ಸು ಇಲ್ಲೇ ಶಾಪಿಂಗ್ ಮಾಡಿದ್ರು. ಹಾಗೆಯೇ ಇಲ್ಲಿ ತುಂಬ ತುಂಬ ರೀಸನಬಲು ತೊಗೋಬೋದಿತ್ತು. ಮತ್ತು ಎಲ್ಲ time photos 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 ತೊಗೊಳೋದ್ರಲ್ಲಿ ನಾವು ಒಂದಷ್ಟು ಬ್ಯುಸಿಯಾಗೂ ಕೂಡ ಇದ್ವಿ. ಎಸ್, ನೋಡ್ತಿದ್ದೀರಲ್ಲ, ಬೆಸ್ಟ್ ಫೋಟೋ ಇದು. ಸರ್ಗಳಿಗಿಬ್ಬರಿಗೂ ಅದು ಗ್ಲಾಸ್ ಹಾಕ್ಬಿಟ್ಟು ಫೋಟೋ ತೆಗೆಸ್ಕೋತಾ ಇದ್ರು. ನಾನು ಓಡೋಗ್ಬಿಟ್ಟೆ. ಸೊ ಅದೊಂದು ಫೋಟೋ ನನಗೆ ಸಿಕ್ತು, ಬೆಸ್ಟ್ ಫೋಟೋ ಅದು ನನಗೆ. ಹಾಗೆಯೇ ಇಲ್ಲೊಂದು ಸೆಲ್ಫಿ ಸ್ಟಿಕ್ ತೊಗೊಂಡ್ವಿ. ಜೊತೆಗೆ ಎಲ್ಲರೂ ಅದನ್ನು ಟ್ರೈ ಮಾಡ್ತಿದ್ದೀವಿ, ಇಲ್ಲಿ ಫೋಟೋ ಹೇಗೆ ಬರ್ಬೋದು ಅಂತ ಹೇಳ್ಬಿಟ್ಟು. ಒಂಥರ ಬೆಸ್ಟ್ ಮೆಮೊರಿ ಇದು. ನನಗೆ ತಮಿಳ್ನಾಡು ಅಲ್ಲಿ ತುಂಬ ಇಷ್ಟ ಆದಂಥ ಪ್ಲೇಸ್ ಕನ್ಯಾಕುಮಾರಿ, ಹಾಗೆಯೇ ಬೆಸ್ಟ್ ಫೋಟೋಸ್ ಸಿಕ್ಕಂಥ ಪ್ಲೇಸು. ಮಹೇಶ್ ಸರ್ ನೋಡಿದ್ರಲ್ಲ ಬಿಸಿಲಿಗೆ ಯಾವ್ಯಾವ ರೀತಿ ರಿಯಾಕ್ಷನ್ಸ್ ಅಂತ. ಸೊ ಬಟ್ ತುಂಬ ಫನ್ ಮಾಡ್ತಿದ್ರು, ನಮಗೆಲ್ಲ ತುಂಬ ಎಂಟರ್ಟೈನ್ ಮಾಡ್ತಿದ್ರು. ಮಹೇಶ್ ಸರು ಶಂಕರ್ ಸರಿಂದ ನಮಗೆ ಲೈನ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ನಮಗೆ. ಸೊ ಎಸ್, ನೋಡ್ತಿದ್ದೀರಲ್ಲ ಈ ಕಡೆ ಆ ಕಡೆ ಶಾಪಿಂಗ್ ಏರಿಯಾ. ಇದರಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಒಂದು ತೆಂಗಿನಕಾಯಿಗೆ ಯಾವ ರೀತಿ ಮಾಡಿದ್ದಾರೆ ಅಂತ ಅಲ್ಲಿ ಸ್ಟೋರಲ್ಲಿ ನೀವು ನೋಡಿದ್ರೆ ಅನಿಸುತ್ತೆ. ಹಾಗೆಯೇ ನಾವು ಇನ್ನು ಈಗ ಎಂಟ್ರಿ ಟಿಕೆಟ್ ಹತ್ರ ಬಂದಿದ್ದೀವಿ. ಸುಮಾರು ಸತತ ಒಂದು 2 ಗಂಟೆ ಆಗಿದೆ ಇಲ್ಲಿಗೆ ಬರೋಷ್ಟ್ರೊಳಗಡೆ. 2 ಕ್ಯೂ ನೋಡ್ತಾ ಇದ್ದೀರಾ, ಒಂದು 300 ರುಪೀಸು, ಒಂದು 75 ರುಪೀಸು. ನಾವು ಹೋಗಿರೋ ಅಂಥದ್ದು 75 ರುಪೀಸ್ ಇರೋವಂಥ ಒಂದು ಕ್ಯೂಗೆ. ಎಲ್ಲರಿಗೂ ಫುಲ್ಲು ಸುಸ್ತು, ಫುಲ್ಲು ಟಯರ್ಡು. ಇಲ್ಲಿ ತನಕ ಶಾಪಿಂಗ್ ಏರಿಯಾ ಇತ್ತು, ಸ್ವಲ್ಪ ಫನ್ ಮಾಡ್ಕೋತಾ ಹೋದ್ವಿ. ಬಟ್ ಇಲ್ಲಿಂದ ಆಚೆಗೆ ಯಾವುದೇ ಶಾಪಿಂಗ್ ಏರಿಯಾ ಇರೋದಿಲ್ಲ, ಬಟ್ ನೆರಳಿರುತ್ತೆ. ಸೊ ಇನ್ಮೇಲೆ ಹೋಗೋದೇ ಸ್ವಲ್ಪ ಟಾಸ್ಕ್ ಆಗಿರುತ್ತೆ. ಸೊ ಇಲ್ಲೇ ಜ್ಯೂಸ್ ಸಿಗ್ತಿತ್ತು, ಎಳ್ನೀರು ಸಿಗ್ತಿತ್ತು, ತೊಗೊಂಡು ಕುಡಿಬೋದಿತ್ತು. ಎಳ್ನೀರಂತೂ ತುಂಬ ಕಾಸ್ಟ್ಲಿ ಇಲ್ಲಿ. ಒಂದು ಕಾಯಿಗೆ 60 ರೂಪಾಯಿ ಇಟ್ಟಿದ್ರು. ಫುಲ್ಲು ವ್ಯಾಪಾರ ಅವರಿಗೆ, ಬಂದವರೆಲ್ಲ ತೊಗೊಂಡು ಕುಡಿತಿದ್ರು. ಯಾಕೆಂದರೆ ತೊಗೊಳ್ಲೇಬೇಕು, ಇಲ್ಲ ಅಂತಂದರೆ ಬಿಸಿಲಿಗೆ ಇರೋದಕ್ಕೆ ಆಗಲ್ಲ, ಅಷ್ಟೊಂದು ಸೆಕೆ ಆಗ್ತಿತ್ತು, ಅಷ್ಟೊಂದು ಬಿಸಿಲಾಗ್ತಿತ್ತು.
ಎಸ್, ನೋಡ್ತಿದ್ದೀರಲ್ಲ, ಫುಲ್ ಟಯರ್ಡ್ ಎಲ್ಲರೂ. ಹಾಗೆಯೇ ಸ್ಪೆಷಲ್ ಸ್ಪೆಷಲ್ ಐಟಮ್ಸ್ ಎಲ್ಲ ನೋಡಿದ್ವಿ. ಇಲ್ಲಿ ಶಾಪಿಂಗ್ ಮಾಡೋರಿಗೆ ಒಂದು ಏನಪ್ಪ ಅಂತಂದರೆ ತುಂಬ ರೀಸನಬಲ್, ಕಂಪೇರಿಟಿವ್ಲಿ ಬೇರೆ ಕಡೆ ಇಲ್ಲಿ ತುಂಬ ರೀಸನಬಲ್ ಇತ್ತು ಅಂತ ನನಗನ್ಸುತ್ತೆ. ಬಟ್ ಇಲ್ಲಿ ಇರೋರೆಲ್ಲ ತುಂಬ ರಗಡ್. ತಮಿಳಲ್ಲಿ ನಮಗೆ ಭಾಷೆ ಬರೋದಿಲ್ಲ, ಬಟ್ ಬಾರ್ಗಿನ್ ಮಾಡಿ ತೊಗೋಬೇಕು ಏನೇ ತೊಗೊಂಡ್ರು. ಒಂದು ಚೂರು ಚೂರು ಭಾಷೆ ಬಂದರೆ ಚೆನ್ನಾಗಿರುತ್ತಲ್ವಾ ಶಾಪಿಂಗ್ ಮಾಡಬೇಕಾದ್ರೆ. ತೆಂಗಿನಕಾಯಿ ಸ್ಪೆಷಲ್ಲು, ವುಡನ್ ಒಂದಷ್ಟು ಸಾಮಾನುಗಳು ಇಲ್ಲಿ ಜಾಸ್ತಿ ಸಿಗೋವಂಥದ್ದು. ಏಕೆಂತಂದರೆ ಇಲ್ಲಿ ಬೆಳೀತಾರಲ್ವ, ಹಾಗಾಗಿ. ಒಂದು ಏನಪ್ಪ ಅಂತಂದರೆ ಇಲ್ಲಿ ಅಷ್ಟೊಂದು ತೆಂಗಿನ ತೋಟ ಇದ್ದರೂ ಎಳ್ನೀರು ಮಾತ್ರ ರೇಟ್ ಜಾಸ್ತಿ ಇತ್ತು ಇಲ್ಲಿ.
ವಿಡಿಯೋ ಆಗೈತೆ.
ಸೊ ಇದಾದಮೇಲೆ ಇನ್ನಷ್ಟು ಕ್ಯೂ ಇತ್ತು, ನಮಗಂತೂ ಸಾಧ್ಯನೇ ಆಗಲಿಲ್ಲ, ಅಲ್ಲಲ್ಲಿ ಕೂತ್ಬಿಟ್ವಿ. ಫೈನಲಿ ಸತತ ಒಂದು 4-5 ಗಂಟೆಗಳ ನಂತರ ನಾವು ಬೋಟಿಂಗ್ಗೆ ಅಂತ ಇಲ್ಲಿ ಬಂದಿದ್ದೀವಿ. ನಮ್ಮ ಬೋಟ್ ಇನ್ನೂ ಬರಬೇಕು. ಒಂದು ಸತಿ ಬೋಟಲ್ಲಿ 200 ಜನ ಹೋಗ್ಬೋದಂತೆ. 200 ಜನಕ್ಕೂ ಸೇಫ್ಟಿಗೆ ಒಂದೊಂದು ಇದು ಕೊಟ್ಟಿರ್ತಾರೆ. ಸೊ ಇಲ್ಲೇನು ನಿಲ್ಲಿಸಿದ್ದಾರೆ, ಇದು ಗೂಡ್ಸ್ ಬೋಟ್ ಅನಿಸುತ್ತೆ. ಅದ್ರ ಪಕ್ಕನೇ ಒಂದು ಸೇಫ್ಟಿ ಬೋಟ್ ಕೂಡ ನಿಲ್ಲಿಸಿರ್ತಾರೆ.
ಸೇಫ್ಟಿಗ ಇವೆರಡು.
ಸಖತ್ ಫನ್ ಮಾಡ್ಕೊತ ಫ್ರೆಂಡ್ಸ್ ಜೊತೆ ಹೋದಾಗ ಮಾತ್ರ ನಮಗೆ ಸುಸ್ತು ಅನ್ನೋದು ಅನಿಸೋದಿಲ್ಲ. ಅದರ್ವೈಸ್ ನಾವು ಫ್ಯಾಮಿಲಿ ಹೋದಾಗ ಒಂದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ನನಗನ್ನಿಸ್ತು.
ಇವಾಗ ನಾವ್ ಇದ್ರಲ್ಲೇ ನಾವು ಹೋಗೋದು.
ಸೊ ಫೈನಲಿ ನಾವು ಬೋಟಲ್ಲಿ ಕೂತಿದ್ದೀವಿ. 5 ನಿಮಿಷ ಜರ್ನಿ, ಕಣ್ಮುಚ್ಚಿ ಕಣ್ಣು ತೆಗಿಯೋದ್ರೊಳಗಡೆ ಆ ಕಡೆ ಹೊರ್ಟೋಗ್ಬಿಡ್ತೀವಿ. ಸೊ ಹತ್ತೋದು ಇಳಿಯೋದೇ ಕಷ್ಟ ಅನಿಸುತ್ತೆ. ಎಲ್ಲರೂ ಕೂಡ ಆರಾಮಾಗಿ ಒಂದು 5 ನಿಮಿಷ ಕೂತ್ಕೊಂಡ್ವಿ. ಆ ಕಡೆ ಈ ಕಡೆ ನೋಡೋದ್ರೊಳಗಡೆ ನಾವು ಈ ಕಡೆ ಬಂದ್ಬಿಟ್ಟಿದ್ದೀವಿ, ವಿವೇಕಾನಂದ ಸ್ಟ್ಯಾಚು ಕಡೆ. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮತ್ತೆ ಕ್ಯೂ, ಇಲ್ಲಿಂದ ಕ್ಯೂ ಇಂದ ಪಾಸಾಗಿ ಇಷ್ಟಿಷ್ಟು ಜನನ ಒಂದೊಂದು ಟೈಮ್ಗೆ ಅಂತ ಬಿಡ್ತಾರೆ ಅವರು. ಒಬ್ಬರು ಬಂದ್ಬಿಡ್ಬೇಕು, ಇನ್ನೊಂದಷ್ಟು ಜನ ಹೋಗಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಸ್ಲಿಪ್ಪರ್ ಮಾತ್ರ ಕೆಳಗಡೆ ಬಿಟ್ಬಿಡಬೇಕು. ಅದಾದಮೇಲೆ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಬಿಸಿಲು. ಇನ್ನು ಇದು ವ್ಯೂ ಮಾತ್ರ ಸಖತ್ತಾಗಿದೆ, ಫುಲ್ ಎಂಜಾಯ್ ಮಾಡ್ಬೋದು. ಬಟ್ ಏನಪ್ಪ ಅಂತಂದರೆ ಬಿಸಿಲು ಜಾಸ್ತಿ. ಅದು ಬಿಟ್ಟರೆ it's good. ಆಮೇಲೆ ಇಲ್ಲಿ ಒಳಗಡೆ ಸ್ಟ್ಯಾಚು ಇದೆ, ತಾಮ್ರದ್ದು, ತುಂಬ ಉದ್ದ, ಅದು ತುಂಬ ಚೆನ್ನಾಗಿದೆ ಮಾತ್ರ. ಬಟ್ ಅದರೊಳಗಡೆ ನಮಗೆ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ. This is best ಅನಿಸುತ್ತೆ, ಗ್ಲಾಸ್ ಬ್ರಿಡ್ಜ್ ಮೇಲೆ ನಡೆಯುವಂಥದ್ದು. ಸೊ ಕೆಳಗಡೆ ಬೋರ್ಗರಿತಾ ಇರೋಂಥ ಅಲೆಗಳ ಮೇಲೆ ನಾವು ಹೆಜ್ಜೆ ಹಾಕ್ತಾ ಹೋಗ್ತಾ ಇರ್ತೀವಿ. ಬೆಸ್ಟ್ ಬೆಸ್ಟ್ ಪಾರ್ಟ್ ಇದು. ನನಗಂತೂ ತುಂಬ ಖುಷಿ ಆಯಿತು. ನನಗೇನು ಆವಾಗ ಭಯ ಆಗಲಿಲ್ಲ. ಆ ಹೋಗಿ ಬಂದಾದಮೇಲೆ ಇಲ್ಲೆಲ್ಲ ನಾನು ಓಡಾಡೋದಾ ಅಂತ ಭಯ ಶುರುವಾಗೋದಕ್ಕೆ ಶುರುವಾಯಿತು. ಬಟ್ the best ಅಂತ ಇದು ಅನ್ನಿಸ್ತು. ನಾವು ಅಷ್ಟೊತ್ತು ಕಾದು ಬಂದಿದ್ದಕ್ಕೆ ಇದೆಲ್ಲ ನೋಡ್ಲಿಕ್ಕೆ ಸಿಕ್ತು. ಫೈನಲಿ ಖುಷಿ ಆಯಿತು. ಹಾಗೆಯೇ ಒಂದಷ್ಟು ಫೋಟೋಸ್ನ ತಗೊಂಡು ನಾವು ಇಲ್ಲಿಂದ ರೂಮ್ ಕಡೆ ಹೊರಟ್ವಿ. ಸೊ ನಾವು ಹೋಗೋದ್ರೊಳಗಡೆ ತುಂಬ ಲೇಟಾಗಿತ್ತು. ಹೋಗಿದ ತಕ್ಷಣ ಊಟ ಮಾಡಿಕೊಂಡು ನಾವು ರೂಮ್ನ ವೆಕೇಟ್ ಮಾಡಿದ್ವಿ. ಇದಾದಮೇಲೆ ನಮ್ಮ ಒಂದು ರೀಚ್ ಆಗಬೇಕಾಗಿರೋ ಪ್ಲೇಸು ಮಧುರೆ ಆಗಿತ್ತು. ಹೋಗ್ತಾ ದಾರೀಲಿ ಒಂದು ಅಂಗಡಿ ಹತ್ರ ನಿಲ್ಲಿಸಿದ್ರು, ಐಸ್ ಕ್ರೀಮ್ ತೊಗೊಂಡ್ವಿ ನಾವು. ಒಂದಷ್ಟು ಜನ ಬೇರೆ ಬೇರೆ ಏನೆಲ್ಲ ಇಷ್ಟನೋ ಅವರಿಗೆ ಅದೆಲ್ಲ ತಗೊಂಡು ಬಸ್ಸಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ನಾವು ಹೊರಟ್ವಿ. ಇನ್ನು ಕಾಲೇಜ್ ಸ್ಟೂಡೆಂಟ್ಸ್ ಬಸ್ಸು ಅಂತಂದರೆ ಡ್ಯಾನ್ಸ್ ಇಲ್ಲ ಅಂತಂದರೆ ಹೇಗಾಗತ್ತಲ್ವ? ಪ್ರತಿದಿನ ಇದೇ ಥರ ಸಾಂಗ್ಸ್ ಹಾಕ್ಕೊಂಡು ಫನ್ನಿಯಾಗಿ ಎಂಜಾಯ್ ಮಾಡ್ತಿದ್ರು. ಬಟ್ ಸಾಂಗ್ ಇಲ್ಲದೆ ಡ್ಯಾನ್ಸ್ ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಸೇರಿಸಿದ್ದೀನಿ. ಸೊ ಹೋಪ್ ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Till then, take care, bye.